ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ಥರದ ಬೆಳಗಿನ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹೆಲ್ದಿಯಾಗಿನೂ ಮಾಡ್ತಾ ಇದ್ದೀನಿ, ಕಡಿಮೆ ಎಣ್ಣೆ ಬಳಸಿನೂ ಮಾಡ್ತಾ ಇದ್ದೀನಿ. ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾ ಇದ್ದೀನಿ. ಇದನ್ನು ತುಂಬಾ ಫೈಬರ್ ಮತ್ತು ಪ್ರೋಟೀನ್ ಇರುವಂಥ Breakfast ಅಂತಲೂ ಕರಿಬೋದು. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಅರ್ಧ ಕ್ಯಾಬೇಜನ್ನು ಸಣ್ಣದಾಗಿ ಕಟ್ ಮಾಡಿ ತೊಗೊಂಡೇನಿ ರೀ. ಈ ಬೆಳಗಿನ ತಿಂಡಿಯನ್ನು ನಾನು ಕ್ಯಾಬೇಜ್ದಿಂದನೇ ಮಾಡಿ ತೋರಿಸ್ತಾ ಇದ್ದೀನಿ ಅಂತೇಳಿ ಉಳಿದಿದ್ದ ತರಕಾರಿಗಿಂತ ಕ್ಯಾಬೇಜ್ ಕ್ವಾಂಟಿಟಿಯನ್ನೇ ಜಾಸ್ತಿ ತೊಗೊಂಡೀನಿ ರೀ. ನೋಡಿ, ಅರ್ಧ ಕ್ಯಾಬೇಜನ್ನು ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ ರೀ. ಇದಕ್ಕೆ ನಾನು ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ನೋಡಿ, ಇದರಲ್ಲಿ ನಿಮ್ಗೆ ಯಾವ ವೆಜಿಟೇಬಲ್ಸ್ ಇಷ್ಟ ನೀವು ಅದನ್ನು ಹಾಕ್ಬೋದು, ಇಷ್ಟ ಇರಲಾರ್ದು ಸ್ಕಿಪ್ನೂ ಮಾಡ್ಬೋದು. ಒಂದು ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ, ಅಥವಾ ನಿಮ್ಮ ಮನೆಯಲ್ಲಿ ಯಾವ ವೆಜಿಟೇಬಲ್ಸ್ ಅವನ್ನಷ್ಟೇ ಹಾಕಿರಿ. ಎರಡು ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಬಿಟ್ರೂಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಬಿಟ್ರೂಟ್ನು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಲ್ಲ ಕ್ಯಾರೆಟ್ ಮತ್ತು ಬಿಟ್ರೂಟ್ದಿಂದ ಸ್ವೀಟ್ ಟೇಸ್ಟ್ ಬರ್ತದೆ ಅಂದ್ರೆ ನೀವು ಬಿಟ್ರೂಟನ್ನು ಸ್ಕಿಪ್ನು ಮಾಡ್ಬೋದು. ಎರಡು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ಚಿಕ್ಕ ಮಕ್ಕಳಿದ್ರೆ ಸ್ಕಿಪ್ ಮಾಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನಾಗಷ್ಟೇ ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರ್ ಹಾಕೀನಿ. ಹಸಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಚಿಟಿಕೆ ಅರಿಶಿನ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು, ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲ, ನೋಡಿ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆನ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಜೀರಿಗೆ ಪುಡಿನೂ ಹಾಕ್ಬೋದು ರೀ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಚಾಟ್ ಮಸಾಲ, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಅಜ್ವಾನನ್ನು ಹಾಕ್ತಾಯಿದ್ದೀನಿ. ಕೆಲವೊಬ್ರು ಇದನ್ನು ಓಂಕಾಳು ಅಂತಲೂ ಕರೀತಾರೆ. ಒಂದು ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ಕಸೂರಿ ಮೆಂತಿಯನ್ನು ನೋಡಿರಿ ಈ ರೀತಿ ತಿಕ್ಕಿ ಹಾಕೊಂಡ್ರಿ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ. ನಿಮ್ಮ ಕಡೆ ಕಸೂರಿ ಮೆಂತಿ ಇಲ್ಲಾಂದ್ರೆ ನೀವು ಕೊತ್ತಂಬರಿ ಸೊಪ್ಪನ್ನಾದ್ರೂ ಹಾಕ್ರಿ. ಇಲ್ಲಿ ನಾನು ಬೈಂಡಿಂಗ್ ಸಲುವಾಗಿ ಅರ್ಧ ಬಟ್ಲಾಗಷ್ಟೇ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. ಫಸ್ಟ್ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಕಡಿಮೆ ಅನ್ಸಕತ್ರ ಇನ್ನೊಂದು ಎರಡು ಸ್ಪೂನ್ ಆಗಷ್ಟು ಹಾಕೋತೀನಿ ರೀ. ಒಂದು ಎರಡು ಸ್ಪೂನ್ ಆಗಷ್ಟೇ ಸಣ್ಣ ರವೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಚಿಟಿಕೆನೇ ಸೋಡಾ ಹಾಕ್ತೀನಿ ರೀ, ಅದು ಜಾಸ್ತಿ ಆಯ್ತು, ಒಂದು ಚಿಟಿಕೆ ಸ್ವಲ್ಪ ಹಾಕೀನಿ ರೀ ನಾನು. ನೋಡಿರಿ, ಅಂದ್ರೆ ಹಸಿ ಹಸಿ ಅಂಶ ಉಳಿಬಾರ್ದು, ಚೆನ್ನಾಗಿ ಏನಾಗ್ತದೆ ರೀ ಉಮ್ಗೊಯ್ತದೆ ರೀ ಅದು ಚಿಟಿಕೆ ಸೋಡಾ ಹಾಕೋದ್ರಿಂದ. ಈಗ ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಎಲ್ಲ ತರಕಾರಿಯಲ್ಲಿ ನೀರು ಜಾಸ್ತಿನೇ ಇರ್ತದೆ, ಅದಕ್ಕೆ ನೀರು ಹಾಕ್ದೇ ಮಿಕ್ಸ್ ಮಾಡ್ಕೋತೀನಿ ರೀ. ಇದು ಈ ಬೆಳಗಿನ ತಿಂಡಿಯನ್ನು ನಾನು ನೀರು ಹಾಕ್ತೇನೆ ಮಾಡಿ ತೋರಿಸ್ತಾ ಇದ್ದೀನಿ ರೀ ನೀವು. ನೋಡಿ, ಮತ್ತೆ ಯಾವ್ದಾರು ವೆಜಿಟೇಬಲ್ಸ್ ಇಷ್ಟ ಅಂದರೂ ನೀವು ಇಲ್ಲಿ ಹಾಕೋಬೋದು. ನೋಡಿ, ಇಲ್ಲಿ ಬೈಂಡಿಂಗ್ ಮಾಡೋ ನೋಡಿರಿ, ನಾನು ಒಂದು ಕ್ಲಿಪ್ ಮಿಸ್ ಆಗ್ಯದ ಎಡಿಟ್ ಮಾಡೋ ಮುಂದೆ. ಇಲ್ಲಿ ಬೈಂಡಿಂಗ್ ಸ್ವಲ್ಪ ಕಡಿಮೆ ಅನ್ಸಾಕತ್ತಿತ್ತು ಅಂತ ಹೇಳಿ ನಾನು ಇನ್ನೊಂದು ಮೂರು ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟನ್ನು ಹಾಕೊಂಡೇನಿ ರೀ. ನೋಡಿ, ಫಸ್ಟ್ ಅರ್ಧ ಬಟ್ಲು ಹಾಕ್ಕೊಂಡು ಆಮೇಲೆ ಮೂರು ಸ್ಪೂನ್ ಆಗಷ್ಟು ಹಾಕೊಂಡೀನಿ ರೀ. ಈ ರೀತಿ ನೋಡಿರಿ ಹಿಟ್ಟು ಕರೆಕ್ಟಾಗಿ ಬೈಂಡ್ ಆಗಾಕತ್ತದ ರೀ. ಈಗ ಹಿಟ್ಟು ರವೆ ಎಲ್ಲ ಏನಾಗಲಿ ಚೆನ್ನಾಗಿ ನೆನಿಲಿ ರೀ. ನೋಡಿ, ಇದನ್ನು ಮುಚ್ಚಿ ಇದನ್ನು ನೀರು ಹಾಕದೇನೆ ಮಿಕ್ಸ್ ಮಾಡೀನಿ ರೀ. ಮುಚ್ಚಿ ಹದಿನೈದು ನಿಮಿಷ ತೆಗೆದಿಡ್ತೀನಿ.
ನೋಡಿ ಇದೇಗಿನಕಿಂತ ನೋಡಿರಿ ಎಲ್ಲ ವೆಜಿಟೇಬಲ್ಸ್ ನೀರು ಬಿಟ್ಟು ತುಂಬಾ ಮೆತ್ತಗೈತೆ ನೋಡಿರಿ. ಇದೇ ರೀತಿಯೇ ಆಗ್ತದೆ ರೀ ಅದು. ನೋಡಿ ಇಲ್ಲಿ ಒಂದು ಚೂರೂ ನೀರು ಹಾಕಿಲ್ಲ ರೀ ನಾನು, ಎಲ್ಲ ತರಕಾರಿ ತುಂಬಾ ನೀರು ಬಿಟ್ಟದ್ರಿ. ಇದೇ ರೀತಿಯೇ ಆಗ್ಬೇಕ್ರಿ ನೋಡಿರಿ. ಈಗ ಇದು ಹಿಟ್ಟು ಈ ರೀತಿ ಪರ್ಫೆಕ್ಟ್ ಆಗ್ಯದ ರೀ. ಈಗ ಇದಕ್ಕೆ ನಾನೇನು ಮಾಡ್ತೀನಿ, ಸಣ್ಣ ಸಣ್ಣ ಈ ರೀತಿ ಕಟ್ಲೆಟ್ಗಳನ್ನ ಮಾಡ್ಕೋತೀನಿ ರೀ. ಕಟ್ಲೆಟ್ ಶೇಪ್ದಲ್ಲಿ ತುಂಬ ದಪ್ಪನೂ ಮಾಡಬೇಡ್ರಿ, ಮತ್ತು ಏನಾಗ್ತೈತಿ ಬೇಯಿಸೋ ಮುಂದೆ ಏನಾಗ್ತದೆ ಒಳಗಡೆ ಹಸಿ ಉಳಿತದೆ ರೀ. ಆದಷ್ಟು ಏನು ಮಾಡಿರಿ, ಸ್ವಲ್ಪ ಹಿಟ್ಟನ್ನು ಕಡಿಮೆ ತೊಗೊಂಡು ತೆಳವಾಗಿನೇ ತಟ್ಕೊರಿ ಇದನ್ನು. ನೋಡಿ ಒಂದನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನೋಡಿರಿ. ನೋಡಿ ಮತ್ತು ಹಿಟ್ಟನ್ನು ಇದರಲ್ಲಿ ಏನಾಗಬಾರ್ದು, ಜಾಸ್ತಿ ಆಗಬಾರ್ದು. ಅದಕ್ಕೆ ಫಸ್ಟ್ ಒಂದು ಅರ್ಧ ಬಟ್ಲು ಆಗಷ್ಟು ಹಾಕ್ಕೊಂಡು ಆಮೇಲೆ ಒಂದು ಮೂರು ಸ್ಪೂನ್ ಆಗಷ್ಟು ಹಿಟ್ಟನ್ನು ಹಾಕ್ಕೊಂಡಿನ್ರಿ. ನೀವು ನೋಡಿ ಹಾಕೋರಿ ಹಿಟ್ಟು, ಎರಡು ಸ್ಪೂನು ಮೂರು ಸ್ಪೂನು ಎಷ್ಟು ಹಿಡಿಸ್ತದೆ ಅಷ್ಟೇ. ತುಂಬ ಏನಾಗಬೇಕು, ವೆಜಿಟೇಬಲ್ಸೇ ಜಾಸ್ತಿ ಇರ್ಬೇಕು ರೀ, ಹಿಟ್ಟಿನ ಕ್ವಾಂಟಿಟಿ ಜಾಸ್ತಿ ಹಾಕಬೇಡ್ರಿ. ನೋಡಿ ಒಮ್ಮೆಲೆ ಏನು ಮಾಡ್ಕೊಂಡು ಎರಡು ಮಾಡಿ ತೋರಿಸಿದ್ದೀನಿ, ಈ ರೀ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಶಾಲೋ ಫ್ರೈನೂ ಮಾಡ್ಬೋದು, ಡೀಪ್ ಫ್ರೈನೂ ಮಾಡ್ಕೋಬೋದು. ಎರಡೂ ಬೇಡ ಅಂದ್ರೆ ಸ್ಟೀಮ್ ಮಾಡಿಬಿಟ್ಟು ತಿನ್ಬೋದು. ಈಗ ಆಲ್ರೆಡಿ ಪ್ಯಾನನ್ನು ಕಾಯ್ಲಿಕ್ಕೆ ಇಟ್ಟಿದ್ರೆ ನಾನು ಅತಿ ಕಡಿಮೆ ಎಣ್ಣೆ, ಒಂದೇ ಸ್ಪೂನ್ ಎಣ್ಣೆಯಲ್ಲೇ ಬೇಯಿಸ್ಬಿಟ್ಟು ತೋರಿಸ್ತೀನಿ ನೋಡಿ. ಇದನ್ನು ಡಯಟ್ ಮಾಡೋರು ತಿನ್ಬೋದು, ತುಂಬಾ ಹೆಲ್ದಿಯಾಗಿರ್ತದೆ ರೀ ಮತ್ತು ತುಂಬ ಟೇಸ್ಟಿಯಾಗಿರುವಂಥ ರೆಸಿಪಿ ರೀ. ನೋಡಿ ಆದಷ್ಟು ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೇ ಬೇಯಿಸ್ರಿ, ಅಂದ್ರೆ ಒಳಗಡೆಯಿಂದನೂ ಚೆನ್ನಾಗಿ ಬೇಯ್ತದೆ ರೀ ಅದು. ಹೈ ಫ್ಲೇಮ್ದಲ್ಲಿಟ್ಟು ಬೇಯಿಸ್ರೆ ಮೇಲ್ಗಡೆ ಅಷ್ಟೇ ಬೇಯ್ದು ಒಳಗಡೆ ಹಸಿ ಉಳಿತದೆ ರೀ ಅದು. ನೋಡಿರಿ ನೀವು ಬಿಟ್ರೂಟ್ ಬೇಡ ಅಂದ್ರೆ ಬರೀ ಕ್ಯಾರೆಟನ್ನು ಅಷ್ಟೇ ಹಾಕಿ ಬಿಟ್ರೂಟನ್ನು ಸ್ಕಿಪ್ ಮಾಡ್ಬೋದು. ನೋಡಿ ಮೇಲೆ ಒಂದು ಸ್ವಲ್ಪ ಒಂದೊಂದು ಡ್ರಾಪ್ ಆಗಷ್ಟೇ ಎಣ್ಣೆಯನ್ನು ಬಿಟ್ಟೀನಿ ರೀ ನಾನು, ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕಿದ್ದೀನಿ. ಇಲ್ಲ ನಮಗೆ ಡೀಪ್ ಫ್ರೈ ನಡೀತದಂದ್ರೆ ಇದನ್ನು ನೀವು ಡೀಪ್ ಫ್ರೈ ಮಾಡಿಬಿಟ್ಟು ತಿನ್ನಿರಿ, ಅದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಇದನ್ನು ಡೀಪ್ ಫ್ರೈ ಮಾಡೋ ಒಂದು ಬಾಲ್ಸ್ ಥರನೂ ರೌಂಡ್ ರೌಂಡಾಗಿನೂ ಮಾಡ್ಕೋಬೋದು. ನೋಡಿ ಒಂದು ಸೈಡ ಬೇಯ್ದದ ನೋಡಿ, ತಿರುಗಿಬಿಟ್ಟು ಎರಡು ಸೈಡನ್ನು ಚೆನ್ನಾಗಿ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ನೋಡಿ ಹೈ ಫ್ಲೇಮ್ದಲ್ಲಿಟ್ಟು ಬೇಯಿಸ್ಬೇಡ್ರಿ, ಮೀಡಿಯಮ್ ಅಥವಾ ಲೋ ಫ್ಲೇಮ್ದಲ್ಲಿಟ್ಟೇ ಬೇಯಿಸ್ರಿ, ಅಂದ್ರೆ ಚೆನ್ನಾಗಿ ಬೇಯ್ದಿರ್ತಾವೆ. ನೋಡಿ ನೋಡಿ ಇನ್ನು ಅಕ್ಕಿ ಹಿಟ್ಟು ಹಾಕಿದ್ರೆ ಏನಾಗ್ತದೆ, ಕ್ರಿಸ್ಪಿ ಆಗ್ತಾವೆ. ಅದ್ರ ಬಿಸಿ ಇದ್ದಾಗ ಅಷ್ಟೇ ಚೆನ್ನಾಗತ್ತವೆ ರೀ, ಆರದ ಮೇಲೆ ಏನಾಗ್ತದೆ ತುತ್ತು ಸಿಗ್ತಾವೆ ರೀ. ನೋಡಿ ಒಮ್ಮೆಲೆ ಈ ರೀತಿ ರೆಡಿ ಮಾಡ್ಕೊಳ್ಳೋಣ. ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದವು ನೋಡಿ. ಇವನು ಬಿಸಿ ಬಿಸಿ ಹೀಗೇನೂ ತಿನ್ಬೋದು, ಸಾಸ್ ಜೊತೆ ತಿನ್ಬೋದು, ಗ್ರೀನ್ ಚಟ್ನಿ ಜೊತೆ ತಿನ್ಬೋದು, ಸೇಜ್ವಾನ್ ಚಟ್ನಿ ಜೊತೆನೂ ತಿನ್ಬೋದು. ಮುರಿದು ಬಿಟ್ಟನು ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ನೀವು Cabbage Vadi ಅಂತಲೂ ಕರಿಬೋದು, Cabbage Cutlet ಅಂತಲೂ ಕರಿಬೋದು. ತುಂಬಾ ಟೇಸ್ಟಿಯಾಗಿರುವಂಥ ರೆಸಿಪಿ ರೀ. ಒಂದೇ ಥರದ Breakfast ತಿಂದು ಬೋರ್ ಆಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತು ಯಾವ ಮಕ್ಕಳು ವೆಜಿಟೇಬಲ್ಸ್ ತಿನ್ನಲ್ಲ ಅವರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ Cabbage Vadi Recipe ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.